Hi hello friends, ನಮಸ್ಕಾರ ಎಲ್ಲಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿನ್ನೆ ವ್ಲಾಗಲ್ಲಿ ಹೇಳ್ದಂಗೆ ಇವತ್ತು ನಮ್ಮ ಮನೇಲಿ ಎರಡನೇ ವರ್ಷದ ಅವೊಂದು ದಿವಸ ಮಾಡ್ತಾಯಿದ್ದೀವಿ. ಸೊ ಅದ್ರ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ನಮ್ಮತ್ತೆ ಆಲ್ರೆಡಿ ಒಬ್ಬಟ್ಟು ಸಾರು ಮಾಡಿದ್ದಾರೆ. ಅಮ್ಮ, ಏನೇನು ಹಾಕಿದ್ದೀರಮ್ಮ? ಬೇಳೆಕಟ್ಟು,
ಬೇಳೆ ಖಾರ ಹಾಕಿದ್ದೀನಿ, ಬೇಳೆ ಕಟ್ಟು.
ರುಬ್ಬಕ್ಕೆ ಏನೇನು ಹಾಕಿದ್ದೀರಿ?
ರುಬ್ಬಕ್ಕೆ ಜೀರಿಗೆ, ಮೆಣಸು, ಒಣಗಿದ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಪಾಕ ಎತ್ತಿರ್ತೀವಲ್ಲ ಅದು ಕಾ ಹೂರ್ಣ ಹಾಕ್ಬೇಕು.
ಹ್ಞೂ ಹ್ಞೂ ಬೆಳ್ಳುಳ್ಳಿ, ಅಷ್ಟೇನಾ? ಒಂದು ಹೂರ್ಣ,
ಸಾಕು.
ಅದೆಲ್ಲ ಹಾಕಿ ಸಾಸಿವೆ, ಇಂಗು, ಕರಿಬೇವು ಒಗ್ಗರಣೆ ಕೊಟ್ಟು ರಸಮ್ ಮಾಡೋದು.
ಹ್ಞೂ
ನಮ್ಮತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟು ರಸಮ್. ಸಾಂಬಾರು ಚೆನ್ನಾಗಿ ಕುದಿಬೇಕು ಅಲ್ವಾ ಅಮ್ಮ?
ಆ ಖಾರ ಕುದ್ಮೇಲೆ ಬೇಳೆ ಕಟ್ಟು ಹಾಕ್ಕೋಬೇಕು.
ಹ್ಞೂ.
ಸೊ ನಾನು ಬರೋಷ್ಟರಲ್ಲಿ ನಮ್ಮತ್ತೆ ಬೇಳೆ ಎಲ್ಲ ಬೇಯಿಸಿ ಪಾಕ ತೆಗೆದು ಸಾಂಬಾರಿಗೆಲ್ಲ ರೆಡಿ ಮಾಡಿದರು. ಸೊ ನಾನು ಬಂದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಮೇಲ್ಗಡೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸುಮಾರು ಏಳು ಗಂಟೆ ಅಷ್ಟರಲ್ಲಿ ಬಂದೆ, ಸ್ನಾನ ಎಲ್ಲ ಮಾಡಿಕೊಂಡು. ಯಾಕಂದರೆ ಹಿರಿಯರಿಗೆ ಏನೇ ಮಾಡಬೇಕಾದ್ರೂ ಮಡಿಯಿಂದ ಮಾಡಬೇಕಂತೆ, ಸೊ ಅದು ಸಲ್ಲುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಯಶು ಸ್ಕೂಲ್ಗೆ ಕಳ್ಸೋಕ್ಕೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಯಶುಗೂ ರಜೆ ಹಾಕ್ಸ್ಬೋದಾಗಿತ್ತು, ಬಟ್ ಈಗ ಆಲ್ರೆಡಿ ಟ್ರಿಪ್ಗೆ ಹೋದಾಗಲೇ ತ್ರೀ ಟೂ ಡೇಸ್ ರಜೆ ಹಾಕಿದ್ದ. ಮತ್ತು ಅವ್ರಿಗೆ ಇವಾಗ ಟೆಸ್ಟ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ವಾರದಲ್ಲಿ ಇಷ್ಟೊಂದು ದಿನ ಬೇಡ ಅಂತ ಹೇಳಿ, ಹೆಂಗೋ ಸಿಂಪಲ್ ಪೂಜೆ ಅಲ್ವಾ ಅಂತ ಹೇಳಿ ಅವನ್ನ ಸ್ಕೂಲಿಗೆ ಕಳಿಸ್ದೆ. ಸೊ ಅವನಿಗೆ ಸ್ಕೂಲ್ಗೆ ಹೋಗುವಾಗ ಏನು ಮಾಡಬೇಕು ಅಂತ ಫಸ್ಟು ಕೇಳಬೇಕು. ಸೊ ಅವ್ನು ಏನು ಓಕೆ ಅಂತಲೇ ಅದನ್ನು ಮಾಡಬೇಕು, ಇಲ್ಲಾಂತಂದರೆ ತಿನ್ನೋಕೆ ಅಳ್ತಾನೆ, ಲಂಚ್ ಬಾಕ್ಸ್ ತೊಗೊಂಡೋಗಕ್ಕೆ ಅಳ್ತಾನೆ, ಇದನ್ನು ಹತ್ಕೊಂಡೇ ತಿಂತಾನೆ. ಬಟ್ ಅವನು ಉಸಿರು ಬಿಡದೆ ತಿನ್ನೋದಂದರೆ ನಾನ್ ವೆಜ್ ಒಂದೇ. ಸೊ ವೆಜ್ ಅಂದರೆ ಅವ್ನಿಗೆ ಆಗಲ್ಲ ಆ ಥರ. ಸೊ ಇಲ್ಲಿ ನಾನು ಹಾಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಮಾಡ್ತಾ ಒಬ್ಬಟ್ಟಿನ ಹೂರ್ಣನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹೂರ್ಣ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು, ಯಾಕಂದರೆ ಜಾಸ್ತಿ ಪೇಷನ್ಸ್ ಇರಬೇಕು. ಯಾಕಂದರೆ ಅದಕ್ಕೆ ನೀರು ಹಾಕಲ್ಲ ಅಲ್ವಾ, ನೀರು ಹಾಕದೆ ಮಿಕ್ಸಿನಲ್ಲಿ ನಾವು ಹೂರ್ಣ ರುಬ್ಬೋದು ಸ್ವಲ್ಪ ಕಷ್ಟನೇ. ಬಿಸಿಲು ರುಬ್ಬಿದ್ರೆ ಬೇಗ ಆಗುತ್ತೆ, ಬಟ್ ಇದು ಸ್ವಲ್ಪ ಆ ರೀತಿ, ಯಾಕಂದರೆ ನಮ್ಮ ಅತ್ತೆ ಬೆಳಗ್ಗೆನೇ ಮಾಡಿಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಮತ್ತು ನಾನು ಅದೇ ಪ್ರೊಸೀಜರ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈಗ ಆಲ್ರೆಡಿ ಸಾಂಬಾರೆಲ್ಲ ಆಗಿದ್ದರಿಂದ ಸಾಂಬಾರನ್ನ ಕುದಿಯೋಕ್ಕೆ ಇಟ್ಕೊಂಡು ಒಂದು ಕಡೆ ಗೊಜ್ಜು ಮಾಡ್ತಾಯಿದ್ದೀನಿ. ಅಂದರೆ ಲೆಮೆ ಅಂದರೆ ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ ನಾನು. ಸೊ ಅದ್ರದ್ದು ಗೊಜ್ಜಿಗೆ ಇಟ್ಕೊಂಡು ಹಾಗೆ ನಾನು ಅದು ಕೂಡ ಹೂರ್ಣ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಸೊ ಇಲ್ಲಿ ನಾನು ಯಶುಗೆ ಟಿಫನ್ ಮಾಡೋಣ ಅಂತ ಹೇಳಿ ಬಿಸಿ ಬಿಸಿ ಅನ್ನ ಮಾಡಿಟ್ಟಿದ್ನಲ್ಲ, ಅದಕ್ಕೆ ಗೊಜ್ಜು ಹಾಕಿ ಮಿಕ್ಸ್ ಮಾಡಿ ಲಂಚ್ ಬಾಕ್ಸ್ಗೆ ಮತ್ತು ಇವಾಗ ತಿನ್ನೋದಕ್ಕೆ ಕೂಡ ಕೊಡ್ತಾಯಿದ್ದೀನಿ. ಸೊ ಅವನು ಕೂಡ ಆಲ್ರೆಡಿ ರೆಡಿಯಾಗಿದ್ದ. ಅವನು ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಓಡಾಡ್ಕೊಂಡಿದ್ದು, ಆಮೇಲೆ ಸ್ನಾನ ಮಾಡಿ ಅವನೇ ರೆಡಿ ಆಗ್ತಾನೆ. ಇವಾಗ ಮೊದಲೆಲ್ಲ ನಾವು ಯಾರಾದರೂ ರೆಡಿ ಮಾಡಬೇಕಾಗಿತ್ತು, ಬಟ್ ಇವಾಗ ಅವನೇ ರೆಡಿ ಆಗ್ತಾನೆ, ಏನೂ ತೊಂದರೆ ಇಲ್ಲ. ಸೊ ಬೇಗ ರೆಡಿಯಾಗಿರ್ತಾನೆ. ಸೊ ನಾನು ಒಂದೊಂದು ದಿನ ನಾನೇ ತಿನ್ನಿಸ್ತೀನಿ, ಯಾಕಂದರೆ ಅವನು ಅವನು ನೀಟಾಗಿ ತಿನ್ನಲ್ಲ. ಈಗಲೂ ಅಷ್ಟೇ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಂಗಿರುತ್ತೆ ಅಂತ ಹೇಳಿ ಪೂರ್ತಿಯಾಗಿ ತಿನ್ನಲ್ಲ. ನಾನೇ ತಿನ್ನಿಸಿದ್ರೆ ನೀಟಾಗಿ ತಿನ್ನಿಸ್ಬಿಟ್ಟು ಕಳಿಸ್ತೀನಿ. ಸೊ ಇವತ್ತು ಸ್ವಲ್ಪ ಜಾಸ್ತಿ ಟೈಮ್ ಇದ್ದಿದ್ದರಿಂದ ನಾನೇ ತಿಂತೀನಿ ಅಂತ ಹೋದ. ಸೊ ನೆಕ್ಸ್ಟು ನಾನಿಲ್ಲಿ ಕಣಕ ಕಲಿಸ್ಕೊತಾ ಇದ್ದೀನಿ ಒಬ್ಬಟ್ಟಿಂದು. ನಾನು ಸುಡೋದು ಸ್ವಲ್ಪ ಲೇಟ್ ಅಂತಲೇ ಅಂದ್ಕೊಂಡಿದ್ದೆ, ಯಾಕಂದರೆ ಯಶು ಹೋದ ತಕ್ಷಣ ಸುಬ್ಬುಗೆ ಮಲ್ಗೋ ರೂಟೀನು ನಾನು ಅದನ್ನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಯಶು ಸ್ಕೂಲ್ಗೆ ಹೋದಾಗ ನಾನು ಟಿಫಿನ್ ಮಾಡಿಕೊಂಡು ಸುಬ್ಬುಗೆ ಸರಿ ತಿನ್ನಿಸಿ ಮಲಗಿಸ್ಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತು ಮಲ್ಕೋತಾನೆ. ಸೊ ಅದಕ್ಕೆ ಅವ್ನ ರುಟೀನ್ನ ಮುಗಿಸೋಣ ಅಂತ ಹೇಳಿ ಅವ್ನು ಮಲ್ಗೋಕೆ ಮುಂಚೆ ನಾನು ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ that ಅವನನ್ನು ಮಲಗಿಸ್ಬಿಟ್ಟು ಬಂದರೆ ನಾನು ಆರಾಮಾಗಿ ಒಬ್ಬಟ್ಟು ತಟ್ಬೋದು ಅಂತ ಅಂದ್ಕೊಂಡೆ. ಬಟ್ ಅವ್ನು ಫೈವ್ ಟು ಟೆನ್ ಮಿನಿಟ್ಸ್ ಮಲ್ಕೊಂಡು ಎದ್ಬಿಟ್ಟ. ಅಂದರೆ ಪಕ್ಕದಲ್ಲಿ ಯಾರಾನೂ ಇರಬೇಕು. ಸೊ ಅವ್ರ ಡ್ಯಾಡಿ ಇರ್ತಾರೆ, ಬಟ್ ಅವ್ನಿಗೆ ಯಾವಾಗವಾಗ ಎದ್ದಾಗ ಫೀಡ್ ಮಾಡಿದ್ರೆ ಬೇಕಾದ್ರೆ ಸಂಜೆ ಹೊತ್ತುವರೆಗೂ ಮಲಗಿರ್ತಾನೆ. ನಾನು ಪಕ್ಕದಲ್ಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಎದ್ದಲ್ ಎದ್ಬಿಡ್ತಾನೆ. ಕಣ್ಕನ ನಾನು ಸ್ವಲ್ಪ ತೆಳುವಾಗಿ ಕಲಸಿಟ್ಟಿದ್ದೀನಿ, ಯಾಕಂದರೆ ಅದು ನೀಟಾಗಿ ಸ್ಟ್ರೆಚ್ ಆಗಬೇಕು ಮತ್ತು ಜಾಸ್ತಿ ಎಣ್ಣೆ ಹಾಕಿ ಬಿಡೋದ್ರಿಂದ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಅಂತ. ಸೊ ಕಣ್ಕ ಕಲಸೋ ಟಿಪ್ಸ್ ಎಲ್ಲ ನಾನು ಎಷ್ಟು ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಹೋಗಿ ಚೆಕ್ ಮಾಡ್ಬೋದು. ಸೊ ನಾನೊಂದು ಎರಡರಿಂದ ನಾಲ್ಕು ಟೇಬಲ್ ಚಮಚದಷ್ಟು ಎಣ್ಣೆನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಮೊದಲೇ ಕಲಸಿಟ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಆ ಕಲಸಿ ಆಗಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಎಲ್ಲರಿಗೂ ಗೊತ್ತಿರೋ ಟಿಪ್ಸೇ ಅನ್ಕೋತೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಒಬ್ಬಟ್ಟು ಮಾಡಿದ್ಮೇಲೆ ಇಲ್ಲಿ ನೆಂಚ್ಕೊಳ್ಳೋದಕ್ಕೆ ಏನಾದರೂ ಬೇಕು. ಯೂಶ್ವಲಿ ಆಲೂಗಡ್ಡೆ ಪಲ್ಯ ಮಾಡ್ತೀವಿ, ಬಟ್ ನಮ್ಮನೇಲಿ ಕೆಲ ಎಲ್ಲರಿಗೂ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹಾಗೆ ವಾಯು ಹಂಗೆ ಹಿಂಗೆ ಅಂತಾರೆ. ಸೊ ಅದಕ್ಕೆ ನಮ್ಮ ಮಾವ ಇವತ್ತು ಆಲೂಗಡ್ಡೆ ಪಲ್ಯ ಬೇಡ, ಕಡಲೆಬೇಳೆ ತಾಳ್ದ ಮಾಡಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಹಿಂದಿನ ದಿನವೇ ಅವ್ರ ಅಮ್ಮಂದು ದಿವಸಕ್ಕೆ ಏನೆಲ್ಲ ಬೇಕೋ ಅದನ್ನು ಅವರೇ ಹೇಳ್ಬಿಡ್ತಾರೆ, ಮತ್ತು ಇಂತಿಂಥದ್ದೇ ಮಾಡಬೇಕು ಅಂತಲೂ ಹೇಳ್ತಾರೆ. ಸೊ ಅದಕ್ಕಾಗಿ ಅವ್ರು ಏನು ಹೇಳಿರ್ತಾರೋ ಅದನ್ನು ಮಾಡೋದು ಚೆನ್ನಾಗಿ ಅನಿಸುತ್ತೆ. ಅಂದರೆ ಮನೇಲಿ ಎಲ್ಲರೂ ಮಾತಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ದೊಡ್ಡವ್ರು ಹೇಳ್ದಂಗೆ ಕೇಳ್ದಂಗೂ ಇರುತ್ತೆ. ಸೊ ಅದಕ್ಕೆ ನಾನು ಹಿಂದಿನ ದಿನ, ಇವಾಗ ಆಲ್ರೆಡಿ ನೀವು ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ. ಸೊ ನಾನು ಏನೇನು ಬೇಕು ಇವತ್ತಿಗೆ ತರಕಾರಿ ಅದನ್ನೆಲ್ಲ ನಾನು ಶಾಪಿಂದ ಬರೋವಾಗ ತೊಗೊಬಿಟ್ಟು ಬಂದಿದ್ದೆ. ಸೊ ಅದನ್ನೆಲ್ಲ ನಾನು ಏನು ಎತ್ತಿಟ್ಟಿರಲಿಲ್ಲ, ಅದನ್ನೇ ಇವಾಗೆಲ್ಲ ರೆಡಿ ಮಾಡಿಕೊಂಡು ನೀರಲ್ಲಿ ನೆನೆಸಿಟ್ಬಿಟ್ಟು ಹೋಗಿದ್ದೆ. ತಾಳ್ದ ನಾನು ಮಾಡಿಲ್ಲ, ನಮ್ಮ ಅತ್ತೆನೇ ಮಾಡಿದ್ದು. ನೀರಲ್ಲಿ ನೆನೆಸಿಟ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಹೋಗಿದ್ದೆ ನಾನು ಸುಬ್ಬನ ಮಲಗಿಸ್ಬಿಟ್ಟು ಬರೋಣ ಅಂತ. ಸೊ ಅಷ್ಟರಲ್ಲಿ ನಮ್ಮ ಅತ್ತೆ ತಾಳ್ದ ಮಾಡಿ ಮತ್ತು ಶಾವಿಗೆ ಹುರಿದು ಹಾಲು ಕಾಯಕ್ಕೆ ಇಟ್ಟು ಹೋಗ್ಬಿಟ್ಟು ಹೋಗಿದ್ದೆ. ಸೊ ಶಾವಿಗೆ ಪಾಯಸಕ್ಕೆ ಶಾವಿಗೆ ಹಾಕಿ ತಾಳ್ದವನ್ನು ಮಾಡಿಟ್ಟಿದ್ರು. ನಾನು ಆಮೇಲೆ ಬಂದು ಒಬ್ಬಟ್ಟು ತಟ್ಕೊಂಡೆ. ಸೊ ಮನೇಲಿ ಎಲ್ಲರೂ ಒಂದೊಂದು ಕೆಲಸನ ಜವಾಬ್ದಾರಿಯಿಂದ ವಹಿಸ್ಕೊಂಡು ಮಾಡೋದ್ರಿಂದ ಕೆಲಸನೂ ಕಡಿಮೆ ಆಗುತ್ತೆ. ಸೊ ನಮ್ಮ ಕೆಲಸ ಯಾರಾದರೂ ಅಥವಾ ಬೇರೆಯವ್ರ ಕೆಲಸ ನಾವು ಅಂದರೆ ಅವರೇ ಮಾಡಲಿ ಅಂತ ಬಿಟ್ಬಿಟ್ರೆ ಅಯ್ಯೋ ಯಾವಾಗಲೂ ನಾನೇ ಮಾಡಬೇಕಾ ಅಂತ ಅನಿಸುತ್ತೆ. ಬಟ್ ಇನ್ನೊಬ್ಬರ ಕೆಲಸ ಮಾಡಿದಾಗ ಖುಷಿ ಸಿಗುತ್ತೆ, ಅವ್ರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ ಆ ಥರ. ಸೊ ನಾನು ಇಂಥ ಕೆಲಸ ಇಂಥವರೇ ಮಾಡಲಿ ಅಂತ ನಮ್ಮ ಅತ್ತೆ ಮೇಲೆ ಬಿಡಲ್ಲ. ಸೊ ಯಾವಾಗ ಫ್ರೀ ಇರುತ್ತೋ ಅಥವಾ ನಾನು ಇದನ್ನು ಮಾಡ್ಬೋದು ಅಂತ ನನಗನ್ಸುತ್ತೋ ನಾನು ಖಂಡಿತ ಅದನ್ನು ಮಾಡ್ತೀನಿ. ಸೊ ನಾವು ಇವತ್ತು ಸ್ವಲ್ಪ ಬೇಗನೆ ಪ್ರಿಪೇರ್ ಆಗಿದ್ವಿ, ಯಾಕಂದರೆ ನಮ್ಮ ದೊಡ್ಡ ಮಾವ ಅವ್ರು ಬರ್ತೀವಿ ಅಂತ ಹೇಳಿದರು. ಸೊ ಅವರು ಯೂಶ್ವಲಿ ಬಂದರೆ ಬೆಳ ಬೆಳಗ್ಗೆನೇ <laughs> ಬೇಗ ಬಂದ್ಬಿಟ್ಟು ಸ್ವಲ್ಪ ಅರ್ಜೆಂಟ್ ಮಾಡ್ತಾರೆ, ಹೋಗೋಣ ನಡೀರಿ ಹೋಗೋಣ ನಡೀರಿ ಪೂಜೆಗೆ ಅಂತ. ಸೊ ಹಂಗೆ ಈ ಸರಿನೂ ಬರ್ತಾರೆ ಅಂತ ಬೇಗ ಪ್ರಿಪೇರ್ ಮಾಡಿದ್ವಿ. ಸೊ ಬಟ್ ಸ್ವಲ್ಪ ಲೇಟಾಗಿ ಬಂದರು ಅವರು. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಇತ್ತು. ಸೊ ಎಲ್ಲ ಅಡುಗೆಗಳನ್ನ ಮಾಡಿ ಎಲ್ಲ ಬಾಕ್ಸ್ಗೆ ಹಾಕ್ಬಿಟ್ಟು ಎಲ್ಲ ಬೇಸನಲ್ಲಿ ಹಾಕ್ಬಿಟ್ಟು ನಾವು ಗೋರಿ ಹತ್ರ ಕೂಡ ಕೊಟ್ಟು ಕಳಿಸಿದ್ವಿ. ನಾನು ಪಾಪು ಇರೋದ್ರಿಂದ ಗೋರಿ ಹತ್ರ ನಾನು ಹೋಗೋದು ಬೇಡ ಅಂತ ಹೇಳಿದ್ರು. ಆ್ಯಂಡ್ ಅದು ನಾನಿನ್ನೂ ಫೀಡ್ ಮಾಡ್ತಾಯಿರೋದ್ರಿಂದ ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳಿದ್ರು. ಸಮಾಧಿ, ಗೋರಿ ಮೀನ್ಸ್ ಸಮಾಧಿ, ಸೊ ಬೇಡ ಅಂತ ಹೇಳಿದ್ರು. ಆ್ಯಂಡ್ ಅದಾದಮೇಲೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ದೊಡ್ಡ ಮಾವ ಮೂರು ಜನ ಹೋಗಿ ಪೂಜೆ ಮಾಡ್ಕೊಬಿಟ್ಟು ಬಂದರು. ಸೊ ಅಷ್ಟರಲ್ಲಿ ಮನೇಲೆಲ್ಲ ರೆಡಿಯಾಗಿತ್ತು, ಅದನ್ನು ಕೂಡ ಪೂಜೆ ಮಾಡಿ.
ಅಮ್ಮ ಏನು ಮಾಡ್ತಾಯಿದ್ದೀರಮ್ಮ?
ನಮ್ಮ ಅತ್ತೆದು ಎರಡನೇ ವರ್ಷದ್ದು ಪೂಜೆ ಮಾಡ್ತಾ ಇದ್ದೀವಿ.
ಎಲ್ಲ ರೆಡಿನಾ?
ಇನ್ನ ಮಾಡಬೇಕು. ಅಡುಗೆ ಎಲ್ಲ ಆದ್ಮೇಲೆ ರೆಡಿ ಮಾಡ್ಬೇಕು. ಇನ್ನ ನಮ್ಮ ಬಾವ ಬರ್ತಾರೆ,
ಅಡುಗೆ ಎಲ್ಲ ಆಗಿದೆ, ಒಬ್ಬಟ್ಟು ಒಂದು ಹ್ಞೂ ನಮ್ಮ ಅತ್ತೆ ಸುಡ್ತಾರೆ ಇವಾಗ.
ಸುಡ್ಬೇಕು. ನಮ್ಮ ಬಾವ ಬರ್ತಾರೆ, ನಾನು ಯಾಕೆ ಸುಡ್ಬೇಕು?
ನೋಡ್ದಾ?
ನಾನೆಲ್ಲ ಮಾಡಿದ್ದೀನಿ, ಅವ್ರು ಸುಡ್ಬೇಕು ಏನ?
ಏನ ಬೆಳಗಿಂದ
ಹ್ಞೂ,
ಪಾಯಸ ಮಾಡಿದೆ ಫ್ರೆಂಡ್ಸ್, ತಾಳ ಮಾಡಿದೆ ಫ್ರೆಂಡ್ಸ್.
ಅರ್ಧಂಬರ್ಧ ಮಾಡಿದ್ಲು,
ಏನು ತಾಳ್ದ ಒಂದೇ
ಅರ್ಧ ಅದ್ ಮಾಡ್ದೆ. ಚಾವಿ ಎಲ್ಲ ಉದ್ದಿಕ್ಕಿದ್ಲು, ರೆಡಿ ಮಾಡಿದ್ಲು, ಒಯ್ದಿದ್ದೀನಿ, ಮಾಡಿದೆ.
Hi Anupama, what are you doing?
ಒಬ್ಬಟ್ಟು ಹ್ಞೂ
ಒಬ್ಬಟ್ಟು. ಈ ಕಾಲದಲ್ಲೆಲ್ಲ ಯಾರು ತಿಂತಾರೆ ಒಬ್ಬಟ್ಟು?
ಒಬ್ಬಟ್ಟು ತಿನ್ನಲ್ಲ
ನಮ್ಗೆ ಇವೆಲ್ಲ ಇಷ್ಟ ಆಗಲ್ಲ.
ನಮ್ಮ ಮಾವ ತಿನ್
ನಮಗೆ ನಮಗೆ ಬೇಳೆ ಅಂದರೆ ಅಲರ್ಜಿ, ಮೂಳೆ ಅಂದರೆ ಎನರ್ಜಿ.
ಕಾಯಿ ಅಂದ್ರೆ ಎಣ್ಣೆಲ್ಲ ಗುರು. ಯಾವ ಫಿಲಮ್ದು?
ನಂದೇ ಓನ್ ಡೈಲಾಗ್.
ಹೌದಾ?
ಹ್ಮ್.
ಎಸ್, ಇವತ್ತು ನಮ್ಮ ನಮ್ಮ ಅಲ್ಲ ನಿಮ್ಮ ಅವ್ವನವರ ಅವ್ವನೇ ಅಲ್ಲ, ನಿಮ್ಮ ಅವ್ವ ಅಲ್ಲ ಅದು.
ಅಜ್ಜಿ ನಮ್ಮ ನಿಮಗೂ ಅಜ್ಜಿನೇ. ಹ್ಮ್, ಮತ್ತೆ ಹ್ಮ್, ಆಯ್ತು, ನಮ್ಮವ್ವನೇ.
ಸೊ ನಿಮ್ಮ ಅವ್ವನವರ
ಹ್ಮ್, ಏನು
ಎರಡನೇ ವರ್ಷದ
ಆ್ಯನಿವರ್ಸರಿನ? Death anniversary.
death Anniversary ಪ್ರಯುಕ್ತ ಮನೆಯಲ್ಲಿ ಒಬ್ಬಟ್ಟು.
ಹ್ಮ್, ಒಬ್ಬಟ್ಟು.
ಅಂದರೆ ಅವರು ವೆಜ್ಜೇ ತಿಂತಾ ಇದ್ದಿದ್ದು, ನಾನ್ ವೆಜ್ ತಿಂತಾ ಇಲ್ಲ.
ನಮ್ಮ ಅಜ್ಜಿ ಮೊದಲು ನಾನ್ ವೆಜ್ ತಿಂತಾ ಇದ್ರು.
ಹ್ಮ್
ಆಮೇಲೆ ಆಮೇಲೆ ಗುರುಬೋಧನೆ ತಗೊಂಡು ಮಠ ಇದ್ ಸೇರ್ಕೊಂಡು ಆಮೇಲೆ ಬಿಟ್ಬಿಟ್ರು.
ಹ್ಮ್
ಅದಕ್ಕೆ ನಾವು ತಿನ್ನೋಂಗಿಲ್ಲ.
ಅದಕ್ಕೆ ಅವ್ರು ಏನು ತಿಂತಾರೋ ಅದು ಮಾಡಬೇಕಂತ ಇವತ್ತು ಒಬ್ಬಟ್ಟು, ತಾಳ್ದ ರೈಸ್, ಒಬ್ಬಟ್ಟಿನ ಸಾರು, ಅಲ್ಲಿ ಸ್ವಲ್ಪ ಪಾಯಸ ಮಾಡಿದ್ದೀನಿ.
ಹ್ಮ್ ಹಾಂ, ತಾಳ್ದ ಆಮೇಲೆ ಹ್ಮ್ ಪಾಯಸ. ಓ.
ಆದರೆ ಅದು ಸ್ವಲ್ಪ ಗಟ್ಟಿಯಾಗ್ಬಿಡುತ್ತೆ ಅಂತ ಮುಚ್ಚಿಲ್ಲ, ಹಂಗೆ ಇಟ್ಟಿದ್ದೀನಿ.
ಹ್ಮ್ ನೀನು ಅವತ್ತು ಮಾಡಿದಲ್ಲ ಬಾದಾಮಿದು, ಆ ಥರ ಮಾಡ್ಬೇಕಾಯ್ತು.
ಇವಾಗ ಅಷ್ಟೇ ಇರಿಸಿರೋದು. ಹ್ಞೂ ಬಾದಾಮಿ ಪೌಡರ್ ಇರಲಿಲ್ಲ ಬೇಬಿ,
ಕಾಲು ಕೆ ಜಿನೂ ಖಾಲಿ ಮಾಡ್ಬಿಟ್ಟ.
ಅದು ಫುಲ್ ಹಾಕ್ಬಿಟ್ಟಿದ್ದೆ.
ಬೆಸ್ಟ್.
ಹ್ಞೂ ಹ್ಞೂ ಆಮೇಲೆ ಏನೇನು ಸಮಾಚಾರ?
ವಾ, ನನ್ ಕೇಳಿದ್ರೆ ಹೇಳ್ಬೇಕು ನೀವು. ಮೇಡಮ್ ಅವರು ಏನಾಯ್ತು?
ಏನಾಯಿತು?
ಅಳ್ತಾ ಇದೆಯಲ್ಲ.
ಏನೂ ಆಗಿಲ್ಲ ಫ್ರೆಂಡ್ಸ್.
ಸುಬ್ಬು ಎಲ್ಲದ?
ಸುಬ್ಬು ಆಚೆ ಮತ್ತೆ ಜೊತೆ ಪಾಪ ಬೆಳಗ್ಗೆ ಏಳು ಗಂಟೆಗೆ ಮಲಗಿದ್ದು, ಈಗ ಎದ್ದಿರೋದು ಅಲ್ವೇ ಸುಬ್ಬ?
ಹ್ಮ್ ಹ್ಮ್
ಕಮಂಗಿ ಅಂತ ಬೈತಾನ ಮತ್ತೆ.
ಹತ್ತು ನಿಮಿಷನೂ ಮಲ್ಕೊಂಡಿಲ್ಲ ಅವನು, ಅದಕ್ಕೆ ಬೈತಾವ್ರೆ.
ಕಮಂಗಿ ಸುಬ್ಬ. ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡುವಾಗ ಮತ್ತೆ ವ್ಲಾಗ್ ನಾನು ರೆಕಾರ್ಡ್ ಮಾಡ್ತೀನಿ. ಇವಾಗ ನಮ್ಮ ಮನೆಯವ್ರು ರೆಕಾರ್ಡ್ ಮಾಡಿದ್ದಾರೆ.
ಹೌದು.
ಒಬ್ಬಟ್ಟು ಊಟಕ್ಕಾಗೋಷ್ಟು ತರ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಬ್ಬಟ್ಟು ಅಂತ ಹೇಳಿ ಬೆಳಗ್ಗೆನೆ ಕಣ್ಕ ಕಲಸಿಟ್ಟಿದ್ದೆ, ಅದಕ್ಕೆ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಮ್
ಹಾಂ, ಹೂರ್ಣಕ್ಕೆ ಅಳತೆ ಎಲ್ಲ ನಮ್ಮ ಅತ್ತೆನೇ ಹಾಕಿದ್ದು. ಒಬ್ಬಟ್ಟು ಸಾಂಬಾರು ನಮ್ಮ ಮನೇಲಿ ನಮ್ಮ ಅತ್ತೆ ಚೆನ್ನಾಗಿ ಮಾಡಲ್ಲ. ನೀವು ಏಯ್ ಆ ನಿಮ್ಮಮ್ಮ ಮಾಡೋ ಒಬ್ಬಟ್ಟು ಸಾಂಬಾರು ನಿಮ್ಗೆ ಇಷ್ಟ ಇಲ್ವಾ?
ನಮ್ಮ ಅಮ್ಮನಿಗೆ ಅವೆಲ್ಲ ಇಷ್ಟ ಆಗಲ್ಲ. ವೆಜ್ ನಾನ್ ವೆಜ್ ಆದ್ರೆ ಚೆನ್ನಾಗಿ. ನಮ್ಮ ಅಮ್ಮನಿಗೆ ಇಷ್ಟ ಇಲ್ಲ ಅಂತ ಹೇಳುದು.
ನಮ್ಮ ಅತ್ತೆಗೆ ಇಷ್ಟ ಇಲ್ಲ.
ಹ್ಮ್ ನಮ್ಮ ಅಮ್ಮನಿಗೆ ಏನಿದ್ರು ಮೂಳೆ.
ಮೂಳೆ ಎನರ್ಜಿ. ಏನಪ್ಪ ಭೂಪ ಭೂಪ
ನನ್ನ ಮಗನಿಗೆ ಯಾವುದು ಇಷ್ಟ ಆಗಲ್ಲ, ಎಲ್ಲ
white rice.
White rice only.
ನಮ್ಮ ಯಶುಗೂ ಅಷ್ಟೇ ಮೂಳೆ ಎನರ್ಜಿ. ನಮ್ಮ ಸುಬ್ಬು ಈ ಕಡೆ ಮೂಳೆನೂ ತಿನ್ನಲ್ಲ, ಸ್ವೀಟು ತಿನ್ನಲ್ಲ,
ಅವನಿಗೂ ಮೂಳೆ. ಹ್ಮ್ ಬರೀ ವೈಟ್ ರೈಸ್ ಅಷ್ಟೇ.
ವೈಟ್ ರೈಸ್ ಸರಿ ಅಷ್ಟೇ.
ಸರಿ,
Okay friends, bye.
ಬಾಯ್.
ಅಡುಗೆ ಎಲ್ಲ ಮಾಡಿದ್ಮೇಲೆ ನಮ್ಮ ಮಾವನ ಫ್ರೆಂಡ್ಸ್ ಒಂದಿಬ್ಬರು ಬಂದಿದ್ರು. ಸೊ ಅವ್ರಿಗೆಲ್ಲ ಊಟ ಬಡಿಸಿ ಊಟ ಎಲ್ಲ ಆಗಿ ಪೂಜೆ ಆಗಿತ್ತು ಈ ಥರ. ಅಂದರೆ ಸಮಾಧಿ ಹತ್ರ ಪೂಜೆ ಮಾಡ್ಕೊಬಂದಮೇಲೆ ಮನೇಲಿ ಈ ಥರ ರೆಡಿ ಮಾಡ್ಕೊಂಡು ದೀಪ ಹಚ್ಚಿ ಪೂಜೆ ಮಾಡಿ ಒಂದು ಎರಡನೇ ವರ್ಷದ ದಿವಸನ ಸಿಂಪಲ್ಲಾಗಿ ಮಾಡಿದ್ದು. ಸೊ ಪ್ರತಿ ವರ್ಷ ಮಾಡಬೇಕಂತ ನಮ್ಮ ಮಾವಂಗೊಂದು ಆಸೆ ಇದೆ. ಸೊ ಅದಕ್ಕೆ ನಾವು ಕೂಡ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಮಾಡುವಂಥದ್ದು. ಸೊ ನಿಮ್ಮ ಕಡೆಯೂ ಇದೇ ಥರ ಮಾಡ್ತೀರಾ ಪ್ರತಿ ವರ್ಷ? ಹೇಳಿ ನನಗೆ ಕಮೆಂಟಲ್ಲಿ. ಎಸ್ ಫ್ರೆಂಡ್ಸ್, ಟೈಮ್ ಆಗಿದೆ, ಒಂದು ಗಂಟೆನೂ ಆಗಿಲ್ಲ ಇನ್ನು. ನಾನು ಊಟ ಮಾಡಿಬಿಟ್ಟೆ, ಯಾಕಂದರೆ ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ ನಾನು. ನಮ್ಮ ಸುಬ್ಬು ಹಿಂಸೆ ಕೊಡ್ತವನೆ ಮತ್ತೆಗೆ.
ಟಾರ್ಚರ್ ಕೊಡ್ತಾನೆ ಕಣ್. ನಾನು ಹುಡುಗಿನ್ ಮಾಡ್ಕೊಂಬಿಟ್ಟವನೆ.
ಮುದ್ಕಿ ಕಾಣು, ಯಾಕೋ ಹುಡ್ಗಿನ್ ಮಾಡ್ಕೊಂಡೆ?
ರೌಂಡ್ ಹೊಡಿಬೇಕು ನಾನು ಗಿರ್ಗಿಟ್ಲೆ ಹಾಕೊಂಡು.
ಅಯ್ಯೋ, ಬಾ ಹೋಗೋಣ ಪಚ್ಚ, ಬಾ ಬಾ ಹೋಗೋಣ.
ನೋಡಿ ಹೆಂಗೆ ಕಿರ್ಗಿಟ್ಲೆ.
ಚಪ್ಪು. ಏ
ಹ್ಞೂ, ಇನ್ನ ತುಂಬ.
ಆ, ನಮ್ಮ ಮಾವ ಅವ್ರ ಅಣ್ಣ ಇಬ್ರು ಪೂಜೆ ಮಾಡ್ಬಿಟ್ಟು ರೌಂಡ್ ರೌಂಡ್ ಹೋದ್ರು.
ಹತ್ರ ಹಿಂಗೆ.
ನಮ್ಮ ದೊಡ್ಡ ಮಾವ ಬಂದಿದ್ರು. ಎಲ್ಲೋದ್ರು?
ಆರು ಮನೆಗೆ ಹೋದ್ರು ಅವ್ರು. ಯಾರು ಅವ್ರ ಜೆ ಸಿ ಬಿ ತಗೋತಾವ್ರಂತೆ.
ಹ್ಮ್ ಹ್ಮ್ ಏ ನಡಿಯ ಮೇಲೆಗೆ.
ಏ ಗೋಳ ಇಳಿತಾವ.
ಏ ಸುಬ್ಬಾ ಗಬ್ಬಾ.
ಹತ್ತುತ್ತಾನ ಹಂಗೇನು.